ಮಾನವ ಸ್ಥಿತಿಯ ಹೀನತೆ. ನೀನು ಎಲ್ಲಿ ಇದ್ದರೂ, ಎತ್ತ ತಿರುಗಿದರೂ ದೇವರತ್ತ ತಿರುಗದ ವಿನಃ ನೀನು ನಿರ್ಭಾಗ್ಯನಾಗಿಯೇ ಉಳಿಯುವೆ. ನೀನು ಬೇಡಿದಂತೆ ಯೋಚಿಸಿದಂತೆ ಸಂಭವಿಸದಿದ್ದಲ್ಲಿ ಏಕೆ ಕಳವಳಪಡುವೆ? ಎಲ್ಲವೂ ನಿನ್ನ ಅಪೇಕ್ಷೆಯಂತೆ ಅನುಕೂಲವಾಗಿ ಸಂಭವಿಸಲು ಹೇಗೆ ತಾನೇ ಸಾಧ್ಯ? ನನಗೆ, ನಿನಗೆ, ಪ್ರಪಂಚದಲ್ಲಿರುವ ಯಾರಿಗೂ ಹೀಗಾಗಲು ಸಾಧ್ಯವಿಲ್ಲ. ಅರಸನಾಗಲಿ ಜಗದ್ಗುರುವಾಗಿರಲಿ, ತೊಂದರೆ ಸಂಕಟಗಳಿಲ್ಲದ ವ್ಯಕ್ತಿ ಈ ಲೋಕದಲ್ಲಿಲ್ಲ. ನಿಜ ಭಾಗ್ಯವಂತನಾರು? ದೇವ ಪ್ರೇಮಕ್ಕಾಗಿ ಯಾವನು ಸ್ವಲ್ಪವಾದರೂ ಕಷ್ಟವನ್ನು ಸಹಿಸಲು ಶಕ್ತನಾಗುವನೋ ಅವನೇ ಭಾಗ್ಯಶಾಲಿ. ಬುದ್ಧಿಹೀನರು ಅಳ್ಳೆದೆಯವರು ಕೆಲವೊಮ್ಮೆ ಹೀಗೆನ್ನುವರು, ಇಗೋ ಆ ವ್ಯಕ್ತಿಯ ಜೀವನ ಅದೆಷ್ಟು ಉತ್ತಮ, ಅವನೆಷ್ಟು ಶ್ರೀಮಂತ, ಎಷ್ಟು ಶ್ರೇಷ್ಠ, ಏನು ಅವನ ಪರಾಕ್ರಮ, ಏನು ಗೌರವ. ನೀನಂತೂ ಮೋಕ್ಷದ ಐಶ್ವರ್ಯಗಳತ್ತ ಗಮನ ಕೊಡು. ಆಗ ತಾನೇ ಐಹಿಕ ಐಶ್ವರ್ಯಗಳಲ್ಲಿ ಹುರುಳಿಲ್ಲ ಎಂಬ ತಿಳುವಳಿಕೆ ಬರಲು ಸಾಧ್ಯ. ಹೌದು, ಪ್ರಾಪಂಚಿಕ ಐಶ್ವರ್ಯಗಳು ಅಭದ್ರ ಹಾಗೂ ಹೊರೆಯಾಗಿರುತ್ತವೆ. ಯಾಕೆಂದರೆ ಭಯ ಚಿಂತೆಗಳ ಮೂಲಕವೇ ಅವನ್ನು ಅನುಭವಿಸಬೇಕಾಗುತ್ತದೆ. ಲೌಕಿಕ ವಸ್ತುಗಳ ಧಾರಾಳತೆಯೇ ಮನುಷ್ಯನ ಸುಖಕ್ಕೆ ಕಾರಣವಾಗುವುದಿಲ್ಲ. ಮಿತ ಬಳಕೆಯೇ ಆತನಿಗೆ ಹಿತಕರ. ಲೋಕ ಜೀವನವೇ ಒಂದು ಅತ್ಯಂತ ದೊಡ್ಡ ಸಂಕಟ. ಯಾವನಿಗೆ ಹೆಚ್ಚು ಪಾರಮಾರ್ಥಿಕನಾಗಬೇಕೆಂದು ಆಸೆಯಿದೆಯೋ ಆತನಿಗೆ ಐಹಿಕ ಜೀವನದ ಹುರುಳಿಲ್ಲದ್ದು ಎನಿಸುತ್ತದೆ. ಮುಕ್ತಿಗಾಗಿ ಹಂಬಲಿಸುವವನಿಗೆ, ಸಕಲ ಪಾಪಗಳಿಂದಲೂ ವಿಮುಕ್ತನಾಗಲು ಬಯಸುವ ಭಕ್ತಿವಂತನಿಗೆ ಆಹಾರ, ಪಾನೀಯ, ಜಾಗೃತ ಸ್ಥಿತಿ, ನಿದ್ರೆ, ವಿಶ್ರಾಂತಿ, ಕಾರ್ಯಮಗ್ನತೆ ಇನ್ನಿತರ ಪ್ರಕೃತಿಯ ಅವಶ್ಯಕತೆಗಳಿಗೆ ಹೊಂದಿಕೊಂಡು ಹೋಗುವುದೇ ಅತ್ಯಂತ ಕಷ್ಟಕರ ಹಾಗೂ ಅತಿಯಾದ ದುಃಖವಾಗಿದೆ.
ಆಂತರಿಕ ಸರಿತಪ್ಪುಗಳ ವಿವೇಚನೆಯಲ್ಲಿ ತೊಡಗಿದ ವ್ಯಕ್ತಿ ಬದುಕಿನ ಬಾಹ್ಯ ಹಾಗೂ ಶಾರೀರಿಕ ಅವಶ್ಯಕತೆಗಳಿಂದಾಗಿ ಕುಗ್ಗುವನು. ಆದುದರಿಂದಲೇ ಈ ಅಗತ್ಯಗಳಿಂದ ಬಿಡುಗಡೆ ಹೊಂದಲು ದೀರ್ಘದರ್ಶಿ ಭಕ್ತಿಪೂರ್ಣನಾಗಿ ಹೀಗೆಂದು ಪ್ರಾರ್ಥಿಸಿರುವನು: ಓ ದೇವ, ನನ್ನ ಅವಶ್ಯಕತೆಗಳಿಂದ ನನ್ನನ್ನು ಮುಕ್ತಗೊಳಿಸು. ತಮ್ಮ ಸ್ವಂತ ಕಷ್ಟಗಳನ್ನು ತಿಳಿಯದವರ ಬಗ್ಗೆ ನಾವು ಕನಿಕರಿಸಬೇಕು. ಈ ಹಾಳು ನಶ್ವರ ಬದುಕನ್ನು ತಮ್ಮ ಪ್ರೇಮದ ಗುರಿಯನ್ನಾಗಿ ಮಾಡುವವರ ಬಗ್ಗೆ ಇನ್ನೂ ಹೆಚ್ಚು ಕನಿಕರ ಪಡಬೇಕು. ಕೆಲವರಂತೂ ಸಾಕಷ್ಟು ತೊಳಲಿ ಬಳಲಿ ಭಿಕ್ಷೆ ಬೇಡಿ ಅನುದಿನದ ಅಗತ್ಯಗಳು ಕೂಡ ಪೂರೈಕೆಯಾಗದಿದ್ದರೂ ಈ ಪ್ರಪಂಚಕ್ಕೆ ಅತಿಯಾಗಿ ಅಂಟಿಕೊಂಡು ಬಿಡುತ್ತಾರೆ. ಇಲ್ಲಿ ಶಾಶ್ವತವಾಗಿ ಇರಲು ಅವರಿಗೆ ಸಾಧ್ಯವಾಗುತ್ತಿದ್ದಲ್ಲಿ ದೈವರಾಜ್ಯದ ಬಗ್ಗೆ ಅವರು ಕಿಂಚಿತ್ತೂ ಕಾಳಜಿ ವಹಿಸುತ್ತಿರಲಿಲ್ಲವೆಂಬುದು ಖಂಡಿತ. ಮಂದಬುದ್ಧಿಗಳೇ, ಅವಿಶ್ವಾಸಿಗಳೇ, ಐಹಿಕ ವಿಷಯಗಳಲ್ಲಿ ಯಾಕಿಷ್ಟು ಹೊರಳಾಡುತ್ತಿರುವಿರಿ? ದೈಹಿಕ ವಿಷಯಗಳ ಹೊರತು ಬೇರೇನು ನಿಮಗೆ ರುಚಿಸದು. ನಿರ್ಭಾಗ್ಯರೇ, ನೀವು ಪ್ರೀತಿಸುವ ವಸ್ತುಗಳು ಅವೆಷ್ಟು ನೀಚ ಹಾಗೂ ನಿಷ್ಪ್ರಯೋಜಕಗಳೆಂದು ಕೊನೆಗಂತೂ ನಿಮಗೆ ಗೊತ್ತಾಗುವುದು. ಆದರೆ ಪರಮಾತ್ಮನಲ್ಲಿರುವ ಭಾಗ್ಯವಂತರು, ಯೇಸುಕ್ರಿಸ್ತನ ಭಕ್ತ ಸ್ನೇಹಿತರು, ಈ ಲೋಕದಲ್ಲಿ ಮಹತ್ತಾದುದೆಂದು ತೋರುವ ವಸ್ತುಗಳಿಗೆ, ದೇಹ ಸುಖವನ್ನೀಯುವ ವಸ್ತುಗಳಿಗೆ ಗಮನವನ್ನೀಯಲಿಲ್ಲ. ಅವರ ನಂಬಿಕೆ, ಹೃದಯ ಆಶೆಗಳು ಶಾಶ್ವತ ವಸ್ತುಗಳಿಗಾಗಿ ಹಾತೊರೆಯುತ್ತಿದ್ದವು. ದೃಶ್ಯ ವಸ್ತುಗಳ ಪ್ರೇಮದಿಂದ ನಶ್ವರವಾದ ಲೌಕಿಕ ವಿಷಯಗಳತ್ತ ಆಕರ್ಷಿತವಾಗದೆ ಶಾಶ್ವತ ಅದೃಶ್ಯ ವಸ್ತುಗಳಿಂದ ಅವು ಸೆಳೆಯಲ್ಪಡುತ್ತಿದ್ದವು.